ಹಲೋ my Guna Gaana ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನಾನು ವೀಣಾ ಆರ್ಕಾರ್ ಅಂತ ತೀರ್ಥಹಳ್ಳಿಯಿಂದ. ನಾನೊಂದು ಕಥೆಯನ್ನು ಬರೆದು ಹೇಳ್ತಾ ಇದ್ದೆ, ಯಾರಿರಬಹುದು ಅನ್ನುವ ಒಂದು ಶೀರ್ಷಿಕೆಯ ಕತೆ. ಹನ್ನೆರಡು ಭಾಗ ಕಥೆಯನ್ನು ಹೇಳಿದ್ದೆ. ಇವತ್ತು ಹದಿಮೂರನೇ ಭಾಗ ಕಥೆಯನ್ನು ಹೇಳ್ತಾ ಇದ್ದೀನಿ. ಯಾರ್ಯಾರು ಕೇಳಿಲ್ವೋ ಅವರೆಲ್ಲ ಮೊದಲಿಂದ ಕೇಳ್ಕೊಂಬನ್ನಿ, ಈ ಭಾಗ ಅರ್ಥ ಆಗುತ್ತೆ. ಲಕ್ಷ್ಮಿ ಮತ್ತು ನಾರಾಯಣ ಇಬ್ಬರಿಗೂ ಸಹ ಅವಳು ನಾನು ಮೋಹಿನಿ ಅಲ್ಲ ರೇಷ್ಮಾ ಅಂದಾಗ ತುಂಬ ಆಶ್ಚರ್ಯ ಆಗತ್ತೆ, ಬೇಜಾರಾಗತ್ತೆ, ಮತ್ತು ಅವರಿಗೆ ತಡ್ಕೊಳ್ಳೋಕ್ಕೂ ಆಗಲ್ಲ ನೋವನ್ನು. ಮುಖ ಮುಖ ನೋಡಿಕೊಂಡ್ರು, ಏನು ಹೇಳಬೇಕು ಅನ್ನೋದು ಗೊತ್ತಾಗಲಿಲ್ಲ. ಡಾಕ್ಟರ್ ಕೃಷ್ಣ ಅವರಿಗೆ ಎಲ್ಲೋ ಒಂದು ಕಡೆ ಇವ್ರಿಗೆ ಗೊತ್ತಿದೆ, ಅವ್ರ ಮುಖ ನೋಡಿ ಅನ್ನಿಸ್ತು, ವಿಷಯ ಏನೋ ಗೊತ್ತಿರಬಹುದು, ಏನೋ ವಿಷಯ ಇವರು ಮುಚ್ಚಿಟ್ಟಿದ್ದಾರೆ, ಏನು ಅಂತ ಕೇಳಿದರೆ ಅರ್ಥ ಆಗತ್ತೆ ಎಲ್ಲದು ಅಂತ ಅವರು ಲಕ್ಷ್ಮಿ ಹತ್ರ ಕೇಳಿದರು. ಹಾಗೆಯೇ ಲ ಮೋಹಿನಿ ಏನು ಮಾಡಿದ್ಲು, ಆ ಕಡೆ ಹೋದ್ಲು. ಆ ಕಡೆ ಹೋದ ತಕ್ಷಣವೇ ಇವರು ಡಾಕ್ಟರ್ ಕರೆದು ಕೇಳಿದರು, ಏನಾಗಿದೆ, ಅವಳು ರೇಷ್ಮಾ ಅಂತ ಹೇಳಿದ್ಲಲ್ಲ, ನಾನು ಮೋಹಿನಿ ಅಲ್ಲ ರೇಷ್ಮಾ ಅಂತ ಹೇಳಿದ್ಲಲ್ಲ, ನಿಮ್ಮ ಮುಖದಲ್ಲೇ ಗೊತ್ತಾಯಿತು ನನಗೆ ಏನೋ ವಿಷಯ ಗೊತ್ತಿದೆ ಇವರಿಗೆ, ಏನೋ ವಿಷಯ ಮುಚ್ಚಿಟ್ಟಿದ್ದಾರೆ ಅಂತ, ಅದೇನು ಅಂತ ಹೇಳಿ ನನಗೆ ಮುಂದೆ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ, ಹಾಗಾಗಿ ಕೇಳ್ತಾ ಇದ್ದೀನಿ ಹೇಳಿ ಅಂತ ಹೇಳಿದಾಗ ಅವಳು ಲಕ್ಷ್ಮಿ ಹೇಳ್ತಾಳೆ, ನೀವು ಹೇಳಿ, ತನ್ನ ಗಂಡನ ಹತ್ರ ಹೇಳ್ತಾಳೆ, ನೀವು ಹೇಳಿ, ನನಗೆ ಹೇಳೋಕ್ಕಾಗ್ತಾ ಇಲ್ಲ, ಆ ವಿಷಯ ಎಲ್ಲವನ್ನು ಬಿಡದೆ ಡಾಕ್ಟ್ರಿಗೆ ಹೇಳಿ ಅಂತ ಹೇಳ್ಕೊಂಡು ಅವಳು ಸೀದಾ ಆ ರೇಷ್ಮಾ ಏನು ಹೋಗಿರ್ತಾಳೋ ಅವಳ ಹಿಂದೆಯೇ ಹೋಗಿಬಿಡ್ತಾಳೆ ರೂಮಿಗೆ. ಈ ಕಡೆ ನಾರಾಯಣವರು ಕಥೆಯನ್ನು ಹೇಳ್ತಾರೆ. ಆ ಕತೆ ಏನು ಅಂದರೆ, ನಾನೀಗ ಒಂದು ಕ್ಯಾರೆಕ್ಟ್ರಾಗಿ ನಾರಾಯಣ ಅವರ ಕ್ಯಾರೆಕ್ಟ್ರಾಗಿ ನಾನು ನಿಮಗೆ ಕಥೆಯನ್ನು ಹೇಳ್ತೀನಿ, ಕೇಳಿ. ತುಂಬ ವರ್ಷಗಳು ಆಗಿತ್ತು ಮದುವೆಯಾಗಿ, ಆದರೆ ನಮಗೆ ಮಕ್ಕಳಿರಲಿಲ್ಲ. ಆಸ್ತಿ ಬೇಕಾದಷ್ಟಿತ್ತು ಮನೆಯಲ್ಲಿ, ಮನೆ ಇದೆ, ಆಸ್ತಿ ಇದೆ, ಬಂಗಾರ ಇದೆ, ಎಲ್ಲದೂ ವಸ್ತುಗಳು ಬೇಕಾದಷ್ಟಿದೆ. ಆದರೆ ನಮಗೆ ಮಕ್ಕಳಿರಲಿಲ್ಲ. ನಾನು ಈ ಲಕ್ಷ್ಮಿನ ತುಂಬ ಇಷ್ಟಪಟ್ಟು ಮದುವೆಯಾಗಿದ್ದು. ಮನೆಯಲ್ಲೆಲ್ಲ ಬೇಡ ಬೇಡ ಅಂತ ಹೇಳಿದರೂ ಸಹ ನಾನು ಕೇಳದೆ ನಾನು ಇವಳನ್ನು ಮದುವೆ ಆದೆ. ಅದು ಬೇರೆ ಮನೆಯಲ್ಲಿ ತುಂಬ ಬೇಜಾರಿತ್ತು. ಹಾಗೆಯೇ ನಮ್ಮಿಬ್ಬರದ್ದು ಜಾತಿ ಸಹ ಬೇರೆ ಬೇರೆ. ನನಗೆ ಇವಳು ಇಷ್ಟ ಆಗಿದ್ಲು ಲಕ್ಷ್ಮಿ, ಹಾಗಾಗಿ ನಾನು ಅವಳನ್ನೇ ಮದುವೆ ಮಾಡ್ಕೊಳ್ತೀನಿ ಅಂತ ಮನೆಯಲ್ಲಿ ಹಠ ಹಿಡಿದೆ. ಅಪ್ಪ ಹೇಳಿದರು ಬೇಡ, ಇವಳು ಬೇಡ, ಬೇರೆ ಜಾತಿ, ಹಾಗೆಯೇ ನೋಡಲಿಕ್ಕೂ ಸಹ ಚೆನ್ನಾಗಿಲ್ಲ, ಶ್ರೀಮಂತರಲ್ಲ, ನಮ್ಮಲ್ಲಿ ಆಸ್ತಿ ಬೇಕಾದಷ್ಟಿದೆ, ನಮ್ಮ ಸ್ಟ್ಯಾಂಡರ್ಡಿಗೆ ಸರಿಯಾಗಿ ಒಂದು ಹುಡುಗಿನ ನಾವೇ ಹುಡುಕ್ತೀವಿ, ನೀನು ಅವಳನ್ನೇ ಮದುವೆಯಾಗು ಅಂತ ಹೇಳಿದರು. ಇಲ್ಲ, ನಾ ನನಗೆ ಇಷ್ಟ ಇರಲಿಲ್ಲ, ಅದಕ್ಕಾಗಿ ನಾನು ಇಲ್ಲ ಅವಳನ್ನೇ ಮದುವೆ ಆಗೋದು ಅಂತ ಮನೆಯಲ್ಲಿ ಎಲ್ಲರನ್ನೂ ಒತ್ತಾಯ ಮಾಡಿ ಎಲ್ಲರನ್ನೂ ಒಪ್ಪಿಸಿ ನಾನು ಇವಳನ್ನು ಮದುವೆ ಆದೆ. ಆದರೆ ಮದುವೆಯಾಗಿ ಎಷ್ಟು ವರ್ಷ ಆದರೂ ನಮಗೆ ಮಕ್ಕಳಿರಲಿಲ್ಲ. ಅದಕ್ಕೋಸ್ಕರ ಇದೇ ಒಂದು ನೆಪ ಅಂತ ಮಾಡಿಕೊಂಡು ನಮ್ಮ ಮನೆಯಲ್ಲಿ ಬೇರೆ ಹುಡುಗಿನ ಹುಡುಕ್ತಾಯಿದ್ರು. ಆದರೆ ನಾನು ಯಾವುದಕ್ಕೂ ಒಪ್ಪಲಿಲ್ಲ. ಯಾಕೆಂದರೆ ನಾನು ಇಷ್ಟಪಟ್ಟಿದ್ದು ಒಬ್ಬಳನ್ನೇ, ಇವಳು ಲಕ್ಷ್ಮಿನ. ಹಾಗಾಗಿ ನಾನು ಬೇರೆ ಮದುವೆ ಆಗೋಕ್ಕೆ ಒಪ್ಪಲಿಲ್ಲ ಅಂತ ಹೇಳಿದಾಗ ಡಾಕ್ಟ್ರು ಅವನನ್ನೇ ನೋಡ್ತಾಯಿದ್ರು. ಅಯ್ಯೋ, ಇದೇನಪ್ಪ ಇದು, ಈ ಕತೆ ಒಳಗೆ ಇನ್ನೊಂದು ಕತೆ ಥರ ಇದೆಯಲ್ಲ ಇದು, ಇವಳಿಗೆ ಯಾವ ಥರ ಯಾರು ಅಂತ ತಿಳ್ಕೊಳ್ಳೋದು, ನಾನು ಹೇಗೆ ಟ್ರೀಟ್ಮೆಂಟ್ ಮಾಡೋದು ಅಂತ ಅವರಿಗೆ, ಡಾಕ್ಟರ್ ಕೃಷ್ಣ ಅವರಿಗೆ ತುಂಬ ತಲೆಬಿಸಿ ಆಯಿತು. ಅವರು ಆಶ್ಚರ್ಯದಿಂದ ನೋಡ್ತಾ ಇದ್ದಾರೆ. ನೀವು ಅಷ್ಟೇ ತಾನೇ ಆಶ್ಚರ್ಯದಿಂದ ಕಾಯ್ತಾ ಇದ್ದೀರಿ. ನಾನು ಮುಂದಿನ ಭಾಗವನ್ನು ನಾಳೆ ಹೇಳ್ತೀನಿ, ಎಲ್ಲರೂ ಕಾಯ್ತಾ ಇರಿ. ತುಂಬ ತುಂಬ ಧನ್ಯವಾದಗಳು. ಎಲ್ಲ ಸಬ್ಸ್ಕ್ರೈಬರ್ ಆದವರಿಗೂ ತುಂಬ ಧನ್ಯವಾದಗಳು. ಇನ್ನಷ್ಟು ಜನ ಸಬ್ಸ್ಕ್ರೈಬರ್ ಆಗಿ ಕಾಯ್ತಾಯಿರಿ. Thank you.